ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಮಾಧ್ಯಮದವರಲ್ಲಿ ನಾನು ಮಾತನಾಡೋದೇನಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೆ ಬೆಂಗಳೂರಿಂದ ಬಳ್ಳಾರಿವರೆಗೂ ಪಾದಯಾತ್ರೆಯನ್ನ ಮಾಡಿಕೊಂಡು ಬಂದಿದ್ದರು. ಕಾರಣ ಯಾಕಂತಂದ್ರೆ ಅಕ್ರಮ ಗಣಿಗಾರಿಕೆ ಮಾಡ್ತಾರಂತ ಅದರ ಒಂದು ನೆಪ ಇಟ್ಕೊಂಡು ಬಳ್ಳಾರಿ ಮಟ್ಟ ಪಾದಯಾತ್ರೆ ಮಾಡ್ಕೊಂತ ಬಂದು ಅವರು ಸರ್ಕಾರದ ನೇತೃತ್ವವನ್ನು ವಹಿಸಿಕೊಂಡ್ರು. ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ್ಲಿದ್ದ ಈಗೇನು ಸಂತೋಷ್ ಲಾಡ್ ಅವರು ಇರ್ತಕ್ಕಂಥ ಸಚಿವರು ಕೂಡ ಇದ್ದಾರೆ. ಅವರ ಕ್ಷೇತ್ರ ಸಂಡೂರು ಕ್ಷೇತ್ರದಲ್ಲಿ ಎಗ್ಗಿಲ್ಲದೆ ಅಕ್ರಮ ಗಣಿಗಾರಿಕೆ ದಿನ ಬೆಳಿಗ್ಗೆದ್ರೆ ಬೆಳಿಗ್ಗೆದ್ರೆ ನೋಡಿದ್ರು ಕೂಡ ಎಲ್ಲಿ ಬೇಕಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಎಂ ಪಿ ತುಕಾರಾಮ್ ಅವರು, ಅಲ್ಲಿರ್ತಕ್ಕಂಥ ಶಾಸಕರಾದ ಅನ್ನಪೂರ್ಣ ಅವರು ಮತ್ತು ಸಂತೋಷ್ ಲಾಡ್ ಅವರು, ಇವರ ಮೂರ್ಗ ಮಾರ ಇವರ ಮೂವರ ಮಾರ್ಗದರ್ಶನದಂತೆ ಅಧಿಕಾರಿಗಳು ತಹಸೀಲ್ದಾರ್ಗಳಿಂದ ಹಿಡಿದು ಡಿಎಂಜಿ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ದಿನ ಪ್ರತಿದಿನ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಲೋಡು ಮೊರ್ರಂ ಮಣ್ಣನ್ನ ಸಾಗಾಟ ಮಾಡ್ತಿದ್ದಾರೆ. ಹತ್ತರಿಂದ ಹದಿನೈದು ಹದಿನೈದು ಸಾವಿರ ಟನ್ನು ಐರನ್ ಅವರನ್ನ ಸಾಗಾಟನೆ ಮಾಡ್ತಿದ್ದಾರೆ. ಅದಕ್ಕೆ ಯಾವ ರೀತಿ ಅವರು ಸಾಗಾಟನೆ ಮಾಡ್ತಿದ್ದಾರೆ ಅಂತಂದ್ರೆ ವಿತ್ತು ದಾಖಲೆಗಳ ಸಮೇತ ನಾನು ಇವತ್ತು ನಾನು ತಂದು ಬಂದಿದ್ದೀನಿ. ಜಿ ಪಿ ಎಸ್ ಮುಖಾಂತರ ಅಲ್ಲಿ ಸ್ಥಳೀಯವಾಗಿ ನಮ್ಮ ಲೋಕಲ್ ಪತ್ರಕರ್ತರು ಹೋಗಿ ಅದರ ವಿರುದ್ಧ ಹೋರಾಟ ಮಾಡಕ್ ಹೋದ್ರೆ ಅವ್ರಿಗೆ ಧಮಕಿ ಹಾಕಿ, ಧಮಕಿ ಯಾರು ಹಾಕಿದಾರೆ ಅಂತಂದ್ರೆ ನಿಮ್ಗೆ ಅಲ್ಲಿ ಗೊತ್ತಿರುವ ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಇವರು ಗಡಾದ್ ರಮೇಶ್ ಅಂತಂದೇಳಿ ಕಾಂಗ್ರೆಸ್ ಮುಖಂಡರು, ತಾರಾನಗರ, ಸಂಡೂರು ತಾಲೂಕು. ಈ ವ್ಯಕ್ತಿ ಸಂತೋಷ್ ಲಾಡ್ ಮತ್ತು ತುಕಾರಾಮನ ಬೇನಾಮಿ ಗಡಾದ್ ರಮೇಶ್ ಅಂತಂದೇಳಿ ಸಂಡೂರಿನ ತಾರಾನಗರದವರು ಇವರು. ಈ ವ್ಯಕ್ತಿ ಇಪ್ಪತ್ನಾಲ್ಕು ಗಂಟೆನೂ ಸಿದ್ದರಾಮಯ್ಯವರು ಮತ್ತು ಇಲ್ಲೇನು ಸಂಡೂರು ಕ್ಷೇತ್ರದ ಶಾಸಕರಾದ ಈ ತುಕಾರಾಮ್ರವ್, ಸಂಸದರಾದ ತುಕಾರಾಮ್ರವರು ಮತ್ತು ಆ ಶಾಸಕಿಯಾದ ಅನ್ನಪೂರ್ಣ ಅವರು ಮತ್ತು ಸಂತೋಷ್ ಲಾಡ್ ಜೊತೆಗೆ ಯಾವಾಗ್ಲೂ ಇರ್ತಾರೆ ಈ ವ್ಯಕ್ತಿ ಗಡತ್ ರಮೇಶ್ ಅಂತಂದೇಳಿ. ಇವರ ದಬ್ಬಾಳಿಕೆ ದೌರ್ಜನ್ಯ ಎಷ್ಟು ಮಟ್ಟಿಗಿದೆ ಅಂದ್ರೆ ಲೋಕಲ್ ಪತ್ರಿಕೆ ಪತ್ರಕರ್ತರಿಗೆ ಬೆದರಿಕೆ ಆಗ್ತಿದ್ರು. ಅವರು ಏನು ಅಕ್ರಮ ಗಣಿಗಾರಿಕೆ ಮಾಡ್ಲಿಕ್ಕೆ ಹೊರಟಿರಲ್ಲ, ಆ ಸ್ಥಳದಲ್ಲಿ ಹೋಗಿ ವಿಡಿಯೋ ಮಾಡಕ್ ಹೋದ್ರೆ ಅವ್ರಿಗೆಲ್ಲ ಬೆದರಿಕೆ ಕಳಿಸಿದ್ದಾರೆ ಕುಮಾರಸ್ವಾಮಿ ಅಂತ ಒಬ್ಬ ಪತ್ರಕರ್ತಗೆ. ಏನ್ ಮಾಡ್ತಾ ಇದ್ರೆ ಮಾನ್ಯ ಸಂತೋಷ್ ಲಾಡ್ ಅವರು ಮತ್ತೆ ತುಕಾರಾಮ್ ಅವರು ಅಂತಂದ್ರೆ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂದ್ರೆ ಈಗ ನಮ್ಮ ಕಡೆ ಒಂದು ಗಾದೆ ಮಾತು ಹೇಳ್ತೀವಿ, ಆಚಾರ ಹೇಳಿದ್ರೆ ಬದ್ನಿಕಾಯಿ ತಿಂತಾರಲ್ಲ ಹಂಗ. ಸಂತೋಷ್ ಲಾಡ್ ಯಾವಾಗ ನೋಡಿದ್ರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರ ಬಗ್ಗೆ ಮಾತೆತ್ತಿದ್ರು ಕಾಮೆಂಟ್ ಮಾಡದೆ ಮಾಡದೆ ಮಾಡದೆ. ಅದು ತಪ್ಪು ಯಾವುದು ಸರಿ ಯಾವುದು ಒಂದು ಗೊತ್ತಿಲ್ಲ. ಮೊನ್ನೆ ಒಂದು ರೀತಿ ಸ್ಟೇಟ್ಮೆಂಟ್ ಕೊಟ್ಟರು, ಇಂಡಿಯಾದಿಂದ ಗೋಮಾಂಸ ರಫ್ತಾಗ್ತಿದೆ ಅಂತಂದು ಹೇಳಿದ್ರು. ನಾನು ಅವ್ರ ಈ ವೇದಿಕೆ ಮೇಲೆ ಅವ್ರ ಚಾಲೆಂಜ್ ಇಷ್ಟಪಡ್ತೀನಿ. ಒಂದೇ ಒಂದು ಕೆಜಿ ನಮ್ಮ ದೇಶದಿಂದ ಗೋಮಾಂಸ ರಫ್ತಾಗುತ್ತಂತಂದ್ರೆ ಅದನ್ನ ಅವ್ರು ಹೇಳಿ ತೋರಿಸಿಕೊಟ್ರೆ ಅವ್ರು ಹೇಳಿದ ಕೆಲಸವನ್ನ ನಾವು ಮಾಡ್ತೀವಿ. Number one point. ಇನ್ನು ಎರಡನೇದು, ಈ ಅಕ್ರಮ ಗಣಿಗಾರಿಕೆ ಎಲ್ಲೆಲ್ಲಿ ಮಾಡ್ತಾರೆ ಅಂತಂದೇಳಿ ನಾನು ಹೇಳಿದ್ರೆ, ಸಂಡೂರು ತಾಲೂಕಿನ ಎಚ್ ಕೆ ಹಳ್ಳಿ ಹಿರೇಕೆರೆನಲ್ಲಿ, ಆಮೇಲೆ ಕಾಟಿನ ಕಂಬ, ಆಮೇಲೆ ಎರೆಯನಹಳ್ಳಿ ಕುದುರೆಡವು, ಇಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರತಿ ಕಡೆ ಹೈವೇ ಗಾಡಿಗಳು, ದೊಡ್ಡ ದೊಡ್ಡ ಹೈವೇ ಗಾಡಿಗಳು ಇಟ್ಟು, ಹಿಟಾಚಿಗಳು ಇಟ್ಟು, ಅವು ಯಾವ ಮಟ್ಟಕ್ಕೆ ಅವ್ರು ಮಾಡ್ತಾ ಇದಾರೆ ಅಂತಂದ್ರೆ ಪರ್ ಡೇ ಏನಿಲ್ಲ ಅಂತಂದ್ರೆ ಕನಿಷ್ಠ ಅಂತಂದ್ರೆ ಒಂದು ಹತ್ತು ಸಾವಿರ ಲೋಡ್ ಒಂದೊಂದ್ ಕಡೆಯಿಂದ ಹೋಗ್ತಾ ಇದಾರೆ. ಹತ್ತು ಸಾವಿರ ಲೋಡ್ಗಳು ಪ್ರತಿದಿನ ನಾಲ್ಕು ವಿಲೇಜ್ಗಳ ಕಡೆ ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಟನ್ ಮೆಟೀರಿಯಲ್ ಟನ್ ಮಣ್ಣು ಹೋಗ್ತಾ ಇದೆ. ಗೌರ್ಮೆಂಟ್ಗೆ ಒಂದು ಟನ್ ರಾಯಲ್ಟಿ ಕನಿಷ್ಠ ಅಂತಂದ್ರೆ ಮೊರಮ್ ರಾಯಲ್ಟಿ ಅರವತ್ತು ರೂಪಾಯಿ ಕಟ್ಟಬೇಕು, ಐವತ್ತು ರೂಪಾಯಿ ರಾಯಲ್ಟಿ, ಡಿ ಎಂ ಎಫ್ ಎರಡು ಮೂರಿಂದ ಮೂರು ರೂಪಾಯಿ ಇದೆ ಮತ್ತು ಸೆಸ್ತು. ಇದುವರೆಗೂ ಒಂದೇ ಒಂದು ರೂಪಾಯಿ ಕೂಡ ರಾಯಲ್ಟಿ ಕಟ್ಟಿಲ್ಲ ಯಾರು ರಮೇಶ್ ಅಮ್ಮರು. ಅದರ ಜೊತೆಗೆ ಅಲ್ಲಿ ಡಿ ಎಂ ಜಿ ಅಧಿಕಾರಿಗಳು ಮತ್ತೆ ನಾವೇನಾದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಯಾರೋ ಅಧಿಕಾರಿಗಳಿಗೆ ಹೋದ್ನಪ್ಪ ಅಂತಂದ್ರೆ ಈವರೆಗೂ ಒಂದು ಕೇಸ್ ಕೂಡ ದಾಖಲಾಗಿಲ್ಲ. ನಿಮಗೊಂದು ನಿನ್ನೆ ನಮ್ಮೆಲ್ಲ ಪ್ರೆಸ್ನರಲ್ಲಿ ಹೋಗಿ ಗಲಾಟೆ ಮಾಡೋದಕ್ಕೆ ಈ ಒಂದು ಬಿಡುಗಡೆ ಆಗಿ ಒಂದು ಬಿಡುಗಡೆ ಮಾಡಿದ್ದಾರೆ ಅವರು ಡಿ ಎಂ ಜಿ ಅವರು. ನಕಾಶೆಯಲ್ಲಿ ನೋಡೋದು, ಇವೆಲ್ಲ ವರದಿ ಮಾಡ್ತಕ್ಕಂಥ ಲೋಕಲ್ ಪತ್ರಿಕೆಗಳು. ಅಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರಂತ ಲೋಕಲ್ ಪತ್ರಿಕೆಗಳು. ಯಾವ ರೀತಿ ಇವರು ಅಕ್ರಮ ಗಣಿಗಾರಿಕೆ ಮಾಡಿದಾರೆ ಅಂತಂದ್ರೆ, ಒಂದು ನಕಾಶೆ ಐತೆ ನೋಡು, ರವಿ ಎಲ್ಲ ನೋಡ್ರ, ಇವರು ಯಾವ ರೀತಿ ಅಕ್ರಮ ಗಣಿಗಾರಿಕೆ ಮಾಡಿದಾರೆ ಅಂತಂದ್ರೆ, ಸರ್ವೆ ನಂಬರ್ ಇ ಡಬ್ಲ್ಯೂ ಭೂಮಿಯಲ್ಲಿ ಸರ್ವೆ ನಂಬರ್ ಇನ್ನೂರ ನಲವತ್ತೆಂಟು ಬಾರ್ ಎ ಅಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ಲೈಸೆನ್ಸ್ ತಗೊಂಡಿದ್ದಾರೆ ಇವರು. ಅಲ್ಲಿ ಲೈಸೆನ್ಸ್ ತಗೊಂಡ್ರೆ ಅಲ್ಲಿ ಅದರ ಪಕ್ಕದಲ್ಲಿರ್ತಕ್ಕಂಥ ಇನ್ನೂರ ನಲವತ್ತ ಏಳರಲ್ಲಿ ಸುಮಾರು ಒಂದು ಲಕ್ಷ ಟನ್ ಮೆಟ್ರಿಕ್ ಟನ್ ಗ್ರಾವೆಲ್ ಮತ್ತು ಓರ್ ತೆಗೆದಿದ್ದಾರೆ. ಅಂದ್ರೆ ಅಲ್ಲಿಗೆ ಎಷ್ಟಾಯ್ತು ಮಾತಾಡ್ಬೇಕಂದ್ರೆ, ಒಂದು ಲೋಡ್ಗೆ ಗ್ರಾವೆಲ್ಗಾದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಕೊಡ್ತಾರೆ. ಮಧ್ಯವರ್ತಿಗಳ ಮುಖಾಂತರ ಆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಟನ್ ತಗೊಂತಾರೆ. ಆ ವಿಂಡ್ ಫ್ಯಾನ್ ಹಾವಳಿ ಜಾಸ್ತಿ ಆಗಿದೆ, ಆ ವಿಂಡ್ ಫ್ಯಾನ್ ಹಾಕಕ್ಕೋಸ್ಕರ. ಮತ್ತೆ ಅಲ್ಲಿರ್ತಕ್ಕಂಥ ವಿಂಡ್ ಫ್ಯಾನ್ ಏನು ಸಂಡೂರು ಇಡೀ ಕ್ಷೇತ್ರದಿಂದ ಹಾಕ್ತಿದ್ರಲ್ಲ, ಒಂದು ವಿಂಡ್ ಫ್ಯಾನ್ಗೆ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಅನ್ನು ನಿಗದಿ ಮಾಡಿದ್ರ ಕಂಪನಿ ಕಡೆಯಿಂದ, ಯಾವುದೇ ವಿಂಡ್ ಫ್ಯಾನ್ ಹಾಕಿ. ಇವತ್ತು ಇಡೀ ಸಂಡೂರು ಅಂಡ್ ಕೂಡ್ಲಿ ತಾಲೂಕಲ್ಲಿ ರೈತರು ಕೃಷಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಇವರು ಒಂದು ಐದತ್ತು ಸಾವಿರ ಆಸೆ ಕೊಟ್ಟು ಆಸೆ ಪಡಂತ ಕೆಲಸ ಮಾಡಿ ಈ ಒಳ್ಳೊಳ್ಳೆ ಇರ್ತಕ್ಕಂಥ ಕೃಷಿ ಭೂಮಿನ ಹಾಳು ಮಾಡಿ ವಿಂಡ್ ಫ್ಯಾನ್ಗಳು ಹಾಕ್ತಾ ಇದಾರೆ. ಆ ವಿಂಡ್ ಫ್ಯಾನ್ಗೋಸ್ಕರ ಈ ಮೊರ್ರಂ ಅಕ್ರಮ ಗಣಿಗಾರಿಕೆ ಮಾಡಿ ಸುಮಾರು ಕನಿಷ್ಠ ಅಂತಂದ್ರೆ ಓವರಾಲ್ ಆಗಿ ಇಲ್ಲಿ ನಿನ್ನೆ ಡಿ ಎಂ ಜಿ ಅವರು ಮೊನ್ನೆ ನಾವು ಗಲಾಟೆ ಮಾಡಿದಕ್ಕೆ ನಮ್ಮೆಲ್ಲ ಪತ್ರಕರ್ತರೆಲ್ಲ ಇಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥ ಸ್ಥಳ ಇದೆ. ಈ ಮಾರ್ಕ್ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಸಂಪೂರ್ಣವಾಗಿ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಅಂತಂದೇಳಿ ಅವರೇ ವರದಿ ಕೊಟ್ಟಿದ್ದಾರೆ. ಈವರೆಗೂ ಒಂದು ಎಫ್ ಆರ್ I ಆಗಿಲ್ಲ. ಆ ಇಪ್ಪತ್ತು ನಾಲ್ಕು ಕಡೆ ಮಾಡ್ತದಾರಲ್ಲ, ಇಪ್ಪಿಪ್ಪತ್ತು ಸುಮಾರು ಏಟಿ ಎಂಬತ್ತು ಲಾರಿಗಳು, ಸುಮಾರು ಒಂದು ಎಂಟತ್ತು ಇಟಚಿಗಳಿದಾವೆ. ಅವೆಲ್ಲ ಇಟಚಿಗಳ ಮೇಲೆ ಯಾರು ಅವ್ರ ಓನರ್ ಮೇಲೆ ಕೂಡ ಕೇಸ್ ಆಗಿಲ್ಲ. ಈ ಏನು ಗಡದ್ ರಮೇಶ್ ಅವ್ರ ಮೇಲೆ ಕೂಡ ಕೇಸ್ ಆಗಿಲ್ಲ. ಮತ್ತೆ ಈಗಿರ್ತಕ್ಕಂಥ ಎಂ ಪಿ ತುಕಾರಾಮ್ ಅವರು, ತುಕಾರಾಮ್ ಅವರಾಗಲಿ ಅಥವಾ ಅವ್ರ ಪತ್ನಿ ಮೇಲೆ ಆದ್ರೂ ಕೂಡ ಇವತ್ತಿನ ಮಟ್ಟ ಕೇಸ್ ಆಗಿಲ್ಲ. ಅದೇ ಬಿಜೆಪಿ ಅವರು ಏನು ಮಾಡ್ಲಿ ಬಿಡ್ಲಿ, ಒಬ್ಬ ಕಾರ್ಯಕರ್ತರಿಂದ ಹಿಡಿದು ಶಾಸಕರು ಯಾರೇ ಇದ್ರು ಕೂಡ ಇಮಿಡಿಯೇಟ್ಲಿ ಎಫ್ ಆರ್ I, ಯಾರನ್ನು ಹೇಳಲಿ ಬಿಡ್ಲಿ, ಅವ್ರು ಹೋಗಿ ಅಲ್ಲಿ ಬಗ್ಗಿ ನೋಡ್ಲಿ ಬಿಡ್ಲಿ, ಅಣಿಕೆ ಹಾಕಿದ್ರು ಕೂಡ ಎಫ್ ಆರ್ I ಅಂತಂದೇಳಿ ಇವತ್ತು ಎಲ್ಲ ದಿನನಿತ್ಯ ಎಫ್ ಆರ್ I ಆಗ್ತದೆ. ಇವತ್ತು ನಾನು ಈ ಮೂಲಕ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಮಾತು ತಿಳಿಸೋದೇನಂತಂದ್ರೆ, ಸಂಡೂರಲ್ಲಿ ಎಷ್ಟು ಅಕ್ರಮವಾಗಿ ಗಣಿಗಾರಿಕೆ ಆಗ್ತಿದೆ ಅಂತಂದ್ರೆ, ಇವತ್ತೇನು ಸಂಚ ಸಂತೋಷ್ ಲಾಡ್ ಅವರು ಸಿ ಕೆಟಗರಿ ಅವ್ರದ್ದಿರ್ತಕ್ಕಂಥ V S R and Lad mines C category ಆಗಿರೋದ್ರೆ ಅವ್ರನ್ನ ಆಲ್ರೆಡಿ ಅಪರಾಧಿ ಅಂತಲೇ ಕೋರ್ಟ್ ತೀರ್ಮಾನ ಮಾಡಿದೆ. ಇವತ್ತು ಆ ವ್ಯಕ್ತಿ, ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಏನು ಮೊನ್ನೆ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಣದಿಂದ ಏನು ತುಕಾರಾಮ್ ಅವರು ಎಂ ಪಿ ಆಗಿದ್ದಾರಲ್ಲ, ಆಕ್ಚುಲಿ ತುಕಾರಾಮ್ ಅವರು ವಿ ಎಸ್ ಎಲ್ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾರೆ. ಅವನ್ನ ರಾಜಕೀಯಕ್ಕೆ ಎಸ್ ಟಿ ಎಂಬ ಮೀಸಲಾತಿ ಇರೋದ್ರಿಂದ, ಯಾಕಂದ್ರೆ ಸಂತೋಷ್ ಲಾಡ್ ಹಿಂದೆ ಅಲ್ಲಿ ಶಾಸಕರಾಗಿದ್ರು, ತನ್ನ ಕೈಗೊಂಬೆಯಾಗಿರ್ಬೇಕೆಂಬ ಒಂದೇ ಒಂದು ಉದ್ದೇಶಕ್ಕೆ ಎಸ್ ಟಿ ಮೀಸಲಾತಿಯಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ತುಕಾರಾಮ್ ಅವರು ಎಸ್ ಟಿ ಇದ್ರೆಂಬ ಒಂದೇ ಒಂದು ಉದ್ದೇಶಕ್ಕೆ ಅವ್ರ ಕಂಪನಿ ಎಂಪ್ಲಾಯ್ ಅಕೌಂಟೆಂಟ್ ಅನ್ನು ತಂದು ಮೂರರಿಂದ ನಾಲ್ಕು ಬಾರಿ ಶಾಸಕರಾಗಿ ಮಾಡಿದ್ರು. ಈಗ ಮತ್ತೆ ಎಂ ಪಿ ಅನ್ನಾಗಿ ಮಾಡಿದ್ರು. ಎಂ ಪಿಗೆ ಅಲ್ಲಿ ಬರ್ತಕ್ಕಂಥ ಚುನಾವಣಾ ಖರ್ಚನ್ನ ಸಂತೋಷ್ ಲಾಡ್ ವಹಿಸ್ಕೊಳ್ಬೇಕಾಗತ್ತಂತಂದೇಳಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದೋಚಿ ಇವತ್ತು ಅವ್ರನ್ನ ಎಂ ಪಿ ಮಾಡಿದ್ರು. ಇವತ್ತು ಈ ಮೂಲಕ ನಾನು ಹೇಳೋದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಸಂತೋಷ್ ಲಾಡ್ ಅವರೇ, ನಿಮ್ಮೇನು ಸಂತೋಷ್ ಲಾಡ್ ಫೌಂಡ್ ಇದೆ ಮತ್ತು ನಿಮ್ಮ V S L company mining ಇದೆ, ಆ ದುಡ್ಡಿಂದ ಇವತ್ತೇನು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಏನು ಹಣವನ್ನ ತಿಂದು ನೀವು ತೆಗೆದ್ರೆ ಅದನ್ನು ಇದುವರೆಗೂ ಗೌರ್ಮೆಂಟ್ ರಿಕವರ್ ಮಾಡಿಲ್ಲ. ನಿಮ್ಮ ಕಂಪನಿಯಿಂದಾಗ್ಲಿ ಅಥವಾ ನಿಮ್ಮ ಫೌಂಡೇಶನ್ ಇಂದಾಗ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ನೀವು ರಿಕವರಿ ಮಾಡಿ ಕೊಡ್ಬೇಕಂತಂದೇಳಿ ನಾನು ಒತ್ತಾಯ ಮಾಡ್ತೀನಿ. ಒಂದ್ ವೇಳೆ ನೀವೇನಾದ್ರೂ ಅಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಒಂದು ಎಫ್ ಆರ್ I ಆಗ್ಲಿದ್ರು ಕೂಡ ಏನು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಆಗ್ಲಿ, ಅಲ್ಲಿರ್ತಕ್ಕಂಥ police circle inspector Mahesh Gowda ಮತ್ತು ಪಿ ಎಸ್ ಐ ರವಿ ಅಂತ ಅಂತ ಇದ್ದಾರೆ, ಇವರೆಲ್ಲ ಸೇರ್ಕೊಂಡು ಮಾಡಿರ್ತಕ್ಕಂಥ ಕುತಂತ್ರಕ್ಕೆ ಇವತ್ತು ಇದು ಹೊರಗೆ ಬರಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ಸರ್ಕಾರನೇ ಅವ್ರದ್ದಿರೋದ್ರಿಂದ ಅಲ್ಲಿರ್ತಕ್ಕಂಥ ಯಾವುದು ಮೀಡಿಯಾದ್ರ ಹೋದ್ಮೇಲೆ ಕೂಡ ದೌರ್ಜನ್ಯ ಮಾಡ್ತಾರಪ್ಪ ಅಂತಂದ್ರೆ ಇವತ್ತು ಪರಿಸ್ಥಿತಿ ಎಲ್ಲಿ ಬಂದಿದೆ? ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಂದ್ರೆ ಹಿಂದೆ ಇವ್ರು ಕತೆ ಕಟ್ಟಿ ಹೇಳ್ತಿದ್ರು. ಇವತ್ತು ಇವತ್ತು ಸಂತೋಷ್ ಲಾಡ್ ಬಳ್ಳಾರಿದ ಸಂಡ್ರದ್ ನೋಡ್ಕೇಳಪ್ಪ ನೀನಂತಂದ್ರೆ ಮಾತಿದ್ರೆ ಬರೀ ದೇಶಕ್ಕೆ ಹೋಗ್ತಾರೆ, ತನಗೆ ಸಂಬಂಧ ಇಲ್ಲದ ವಿಚಾರ ಮಾತಾಡ್ತಾರೆ. ನಿಮಗೆ ನಿಜಕ್ಕೂ ಸಂಡ್ರನ ಒಂದು ಹಿತ ಹಿತಾಸಕ್ತಿ ಅಥವಾ ಸಂಡ್ರಕ್ಷ ಜನರ ಮತ್ತು ಜನರ ಬಗ್ಗೆ ನಿಮಗೆ ಕಾಳಜಿ ಇದ್ರೆ ಈ ಕೂಡಲೇ ಅಕ್ರಮ ಗಣಿಗಾರಿಕೆ ತಾವು ಬಂದ್ ಮಾಡಿ. ಏನು ಅನೇಕ ಕಂಪನಿಗಳಿಗೆ ನಕಲಿ ಪರ್ಮಿಟ್ ಇಟ್ಟು ಹೊಡಿತಾ ಇದ್ರಲ್ಲ ಐರನ್ ಅವರು, ಈಗಲೂ ಕೂಡ ಕೆಲವು ಮೈನಿಂಗ್ ಇರ್ತಕ್ಕಂಥ ಕಂಪನಿಯಲ್ಲಿ ನಕಲಿ ಪರ್ಮಿಟ್ಗಳನ್ನ ತೆಗೆಸಿ ಆ ಪರ್ಮಿಟ್ ನ ಒಂದು ಗಾಡಿಯಲ್ಲಿ ಎರಡರಿಂದ ಮೂರು ಬಾರಿ ಅವ್ರ ಕಂಪನಿಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಕ ಮಾಡ್ಕಂತರ ಇವತ್ತೇನು ಸಂತೋಷ್ ಲಾಡ್ ಮತ್ತು ತುಕಾರಾಮನ ಏನು ಕೆಲವರು ಬೇನಾಮಿಗಳಿದ್ದಾರೆ, ಅವ್ರ ಹೆಸರು ಏನಂತಂತಂದ್ರೆ ಗಡದ್ ರಮೇಶ್ ಜೊತೆಗೆ ಆದಿನಾರಾಯಣ, ಜಯರಾಮು ಮತ್ತು ಸಿದ್ದನಗೌಡ ಅಂತ ಇವರು ನಾಲ್ಕು ಜನಗಳನ್ನು ಬೇನಾಮಿಯಾಗಿ ಮಾಡಿದ್ದಾರೆ. ಅವರಿಗೆ ಮುಂದೆ ಒಂದಿನ ಗೊತ್ತಾಗುತ್ತೆ ಏನು ಇವ್ರು ಮಾಡಿರ್ತಕ್ಕಂಥ ಅವ್ಯವಹಾರಗಳು ಮತ್ತು ಇಲ್ಲಿಗೆಲ್ಲ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆಲ್ಲಾಗಿ ಯಾವುದೋ ಗುಡ್ಡದಿಂದ ಮಣ್ಣಿಂದ ಒಡೆದು ಟ್ರಾನ್ಸ್ಪೋರ್ಟೇಷನ್ ಮಾಡಿ ಜೀರೋ ಮೆಟೀರಿಯಲ್ ಈಗಲೂ ಅವ್ರು ಮಾಡ್ತಾ ಇದ್ದಾರೆ. ಇವರ ಸಂತೋಷ್ ಲಾಡು ಮತ್ತು ತುಕಾರಾಮ್ ಅಂಡ್ ಇವರೇನು ಗಡದ್ ರಮೇಶ್ ಮತ್ತು ಆದಿನಾರಾಯಣ, ಜಯರಾಮ್, ಸಿದ್ದನಗೌಡರಿಂದ ಇಡಿಗೆ ನಾನು ಮುಂದೆ ಒಂದು ಕಂಪ್ಲೇಂಟ್ ಕೊಡೋ ಅವರು ಇದು ಅವ್ರ ಇರ್ತಲ್ಲಿರ್ತಕ್ಕಂಥ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಅಕ್ರಮವನ್ನು ದಾಖಲೆಗಳು ತಗೊಂಡು ಇಡಿಗೆ ಒಂದು ಕಂಪ್ಲೇಂಟ್ ಕೊಡ್ತೀನಿ ಅಂತಂದೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾವ ಗ್ರಾಮಗಳು ಅಂದ್ರೆ ಗ್ರಾಮಸ್ಥರ ಹೆಸರು ಹೇಳ್ತೀರಿ?
ಸಂಡೂರು ತಾಲೂಕಿನ ಎಚ್ ಕೆ ಹಳ್ಳಿ, ಹಿರೇಕೆರ್ನಳ್ಳಿ, ಆಮೇಲೆ ಕಾಟಿನ ಕಂಬ, ಆಮೇಲೆ ಎರ್ರನಹಳ್ಳಿ, ಕುದುರೆಡವು, ಕುದುರೆ ಅಡವು, ದೇವಗಿರಿ ಮತ್ತು ಅಂಕಂನಾಳು. ಇವರು ಅಕ್ರಮವಾಗಿ ಮರಳು ಅಂತಂದೇಳಿ ತೆಗೆದು ಆ ಲೈಸೆನ್ಸ್ ತಗೊಂಡು ಮರಳು ಹೆಸರಿನ ಮೇಲೆ ಇವರು ಐರನ್ ಓರನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು ಡೈಲಿ.
ಅದು ಯಾವ್ದು ರಿಪೋರ್ಟ್ ಹೇಳಿದ್ರೆ ಇಲ್ಲಿ ಯಾರ್ದು ರಿಪೋರ್ಟ್ ಯಾವಾಗ ಕೊಡ್ತಾರೆ?
ನಿನ್ನೆ ನಿನ್ನೆ ಡಿ ಎಂ ಜೆ ಸರ್ ನಿನ್ನೆ ಡಿ ಎಂ ಜೆ ಕರ್ಸಿ ಇದು ಮಾಡೋದಕ್ಕೆ
ಏನು ಏನು ಏನಿದೆ ಆ ರಿಪೋರ್ಟ್ನಲ್ಲಿ?
ರಿಪೋರ್ಟ್ ನಲ್ಲಿ ಅವರೊಂದು ಮಾರ್ಕ್ ಮಾಡಿದ್ದಾರೆ.
ಹ್ಮ್
ಆ ಒಂದು ನಕಾಶೆ ಏನಿದೆಯಲ್ಲ, ಆ ನಕಾಶೆಯಲ್ಲಿ ಏನ್ ಮಾಡಿದಾರೆ ಅಂತಂದ್ರೆ, ಮಾನ್ಯ ತಹಶೀಲ್ದಾರರು ಮತ್ತು ತುರ್ತು ಆದೇಶದಂತೆ ಕಂದಾಯ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಸರ್ವೆ ನಂಬರ್ ಇನ್ನೂರ ನಲವತ್ತೆಂಟು ಹಕ್ಕುದಾರರು ಹಾಗೂ ಬಾಜುದಾರರು ಸಮಕ್ಷಮ ಜಂಟಿಯಾಗಿ ಅಳತೆ ಮಾಡಿದ್ದಾರೆ. ಅಳತೆ ಈ ಬಣ್ಣದಿಂದ ತೋರಿಸಿರುವ ಪ್ರದೇಶವು ಇನ್ನೂರ ನಲವತ್ತರ ಅನುಮತಿ ಪಡೆಯದೆ ಗಣಿಗಾರಿಕೆ ಮಾಡಿರುವ ಪ್ರದೇಶವಾಗಿರುತ್ತದೆ. ಒಂದು ಪಾಯಿಂಟ್ ನಲವತ್ತೇಳು ಎಕರೆ.
ಎಷ್ಟು ದಿವಸದಿಂದ ಇದು ತಪ್ಪು ಮಾಡ್ಯಾರ?
ಸುಮಾರು ಆರು ತಿಂಗಳಿಂದ ಡೇ ಅಂಡ್ ನೈಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ತಹಸೀಲ್ದಾರ್ ಇವತ್ತು ಅವ್ರು ಏನಿದ್ರು ಯಾರನ್ನ ಜನ ಕಾಣ್ಬೇಕಂದ್ರೆ ಸ್ಟೇಷನ್ ಸಿಗಲ್ಲ. ತುಕಾರಾಮನ್ ಮನೆಯಲ್ಲೇ ಕುಂದಿರ್ತಾರೆ ತಹಸೀಲ್ದಾರ್ ಇರ್ತಕ್ಕಂಥ ಅನಿಲ್ ಕುಮಾರ್ ಅವರು ಮತ್ತೆ C P I circle inspector, ಆಮೇಲೆ ರೇಣು ಸಿದ್ದಪ್ಪ ಅಂತ ಪಿ ಎಸ್ ಐ. ಕಾರ್ಯಕ್ಕೆ ಅಲ್ಲಿ ಏನಾಗಿರ್ತಕ್ಕಂಥ ಇಂಥ ಯಾವ ಅವ್ಯವಹಾರಗಳು ಬೈಲಿ ತಂದು ಬರ್ ತರ್ತಾರಂತಂದ್ರೆ ಅವ್ರ ಮೇಲೆ ಮಾತೆತ್ತಿದ್ರು ಇದುವರೆಗಾಯ್ತು ಬರೀ ಅಟ್ರಾಸಿಟಿ ಕೇಸ್ಗಳು. ಮೊನ್ನೆ ಬೈ ಎಲೆಕ್ಷನ್ ಆದಾಗ್ಲಿಂದ ಬರೀ ಬಿಜೆಪಿ ಕಾರ್ಯಕರ್ತರ ಮೇಲೆ ಕೇಸ್ಗಳು, ಅಟ್ರಾಸಿಟಿ ಕೇಸ್ಗಳು, ತಮ್ಮ ಹಿಂಬಾಲಕರೇನು ಇರ್ತಾರಲ್ಲ ಅವ್ರ ಮುಖಾಂತರ ಅಟ್ರಾಸಿಟಿ ಕೇಸ್ ಹಾಕೋದು. ಒಟ್ಟು ರಾಜಕೀಯವಾಗಿ ಇವತ್ತು ಸಾರ್ವಜನಿಕ ಏನು ಇದ್ರ ಬಂದ್ರೆ ಮಾತಾಡಬಾರ್ದಂತ. ನಿಮ್ಗೆ ಒಂದು ಸಣ್ಣ ಗಮನಕ್ಕೆ ಒಂದು ವಿಷಯ ತಮ್ಮಲ್ಲಿ ಹಾಕಕ್ಕೆ ಇಷ್ಟಪಡ್ತೀನಿ. ಯಾವ ಮಟ್ಟಕ್ಕೆ ಡಿ ಎಂ ಎಫ್ ಫಂಡ್ ಬಳ್ಳಾರಿಯಲ್ಲಿ ದುರುಪಯೋಗ ಪಡಿಸಂತಾರಂದ್ರೆ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು D M F fund Ballari ಜಿಲ್ಲೆಯಲ್ಲಿ ಸಂಡೂರ್ಲಿದೆ. ಇವತ್ತು ಅಲ್ಲಿ ಏನ್ ಮಾಡಿದಾರೆ ಅವರು ಅಂತಂದ್ರೆ, ಸಂಡೂರು ಪಟ್ಟಣದ ಕಪ್ಪಲ್ಕುಂಟ ಅಂತ ಒಂದು ರಸ್ತೆ ಇದೆ. ಆ ರಸ್ತೆಗೆ ಬರೋ ಸ್ಟೇಡಿಯಂಗೆ ಒಂದು ಬಾರಿ ಐದು ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದಾರೆ.
ಯಾವ ವರ್ಷದು?
Last year last year last year ಐದು ಕೋಟಿ ಅಮೌಂಟ್ ಹಾಕಿ ಮತ್ತೆ ಅದಕ್ಕೆ ಮತ್ತೆ ಇನ್ನೊಂದು ಬಾರಿ ಅದೇನು ಅಂತ ಡಿ ಎಂ ಎಫ್ ಫಂಡ್ ಪ್ರತಿ ಸಲ ಇವ್ರ ಇವ್ರ ಕೈಗಿದೆ, ಅಧಿಕಾರಿ ಇವ್ರ ಕೈಗಿದೆ, ಡಿ ಸಿನೂ ಏನು ಕೇಳಂಗಿಲ್ಲ. ಮತ್ತೆ ಅದಕ್ಕೆ ಇನ್ನ ಮೂರು ಬಾರಿ ಮತ್ತೆ ಮೂರು ಕೋಟಿ ಹಾಕ್ಸಂದಾರೆ ಅನುದಾನ. ಇವತ್ತಿನ ಮಟ್ಟ ಅದು ಕೇಳಿದ್ನಪ್ಪ ಅಂದ್ರೆ ತುಕಾರಾಮ್ ಅವರು ಅಲ್ಲಿ ಒಂದು ಪ್ರೇಕ್ಷಕರು ಅಷ್ಟಕ್ಕೊಂದು ದುಡ್ಡು ಹಾಕಿದ್ರೆ ಕೂಡ ಕೂಡ ಒಂದು ಜಾಗ ವ್ಯವಸ್ಥೆ ಮಾಡಿಲ್ಲ. ಆಮೇಲೆ ಇನ್ನೊಂದು ತುಕಾರಾಮ್ ಅವರು ಬಾವಳಿಂದ ಒಂದು ರಾಮಗಡಕ್ಕೆ ಹೋಗೋ ಒಂದು ಪಿ ಡಬ್ಲ್ಯೂ ರಸ್ತೆ ಇದೆ ಅಲ್ಲಿ. ಆ ರಸ್ತೆನೇ ಒಳಗಿಂದೊಳಗೆ ಎಲ್ಲ ಮುಚ್ಚಾಕ್ಬಿಟ್ರೆ. ಒಂದು ಪಿ ಡಬ್ಲ್ಯೂ ರಸ್ತೆ ಅದೇ ಯಾರೋ ರೈತ ಏನಾದ್ರು ಒಂದು ಟ್ರ್ಯಾಕ್ಟರ್ ಮಣ್ಣಿರು ಉಸುಗಿಡಿದ್ರೆ ಕೇಸ್ ಮಾಡ್ತಾರೆ. ಇವರು ರಸ್ತೆ ರಸ್ತೆನೇ ಮುಚ್ಚಾಕ್ತಾರೆ ಮೈನಿಂಗ್ಗೋಸ್ಕರ ಅಂತಂತಂದ್ರೆ ಇದು ಯಾವ ಲೆಕ್ಕ ಇದು? ಆ ರಸ್ತೆ ಮುಚ್ಚಲಿಕ್ಕೆ ತುಕಾರಾಮ್ ಎಷ್ಟು ಕಮಿಷನ್ ಆ ಮೈನಿಂಗ್ ಕಡೆಯಿಂದ ತಗೊಂಡಿರ್ಬೋದು. ಅದರ ಜೊತೆಗೆ ಸಂತೋಷ್ ಲಾಡ್ ಒಂದು ಇದು ಮಾಡಿದ್ದಾರೆ, ಏನೋ ಬಿ ಒ ಆಫೀಸ್ ಹತ್ರ ಅವ್ರ ಹೆಸರಲ್ಲೇ ಸಂತೋಷ್ ಲಾಡ್ ಪಾರ್ಕ್ ಅಂತ. ಯಾಕಂದ್ರೆ ಇವರು ದೊಡ್ಡ ಸ್ವತಂತ್ರ ಹೋರಾಟಗಾರರು ನೋಡಿ ಸಂತೋಷ್ ಲಾಡ್ ಅವರು, ಅವ್ರ ಹೆಸರಲ್ಲೇ ಹೆಸರು ಇಟ್ಕೊಂಡ್ಬಿಡೋದು. ಯಾಕಂದ್ರೆ ದುಡ್ಡು ಯಾವ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ನಾವು ಮೈನಿಂಗ್ ದುಡ್ಡು ಬರೋದು ಬರ್ತೈತಿ. Santosh Lad park, Santosh Lad road, Santosh Lad ಬೆಟ್ಟ ಇಂಥವೆಲ್ಲ ಇಡಕ್ ಶುರು ಮಾಡ್ಕೊಂಡ್ಬಿಟ್ರ.
ಶೌಚಾಲಯ.
ಆ ಹಾ ಸಂತೋಷ್ ಲಾಡ್ ಶೌಚಾಲಯ ಇವತ್ತು ನಿಮ್ಗೆ ಗೊತ್ತಿರ್ಬೋದು. ಸಂತೋಷ್ ಲಾಡ್ ಫೌಂಡೇಶನ್ ಅಂತ ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ವರ್ಷಕ್ಕೊಂದು ಜಾತ್ರೆ ಟೈಪ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂತ ಬಂದ್ಬಿಡ್ತಾನೆ, ನನ್ನ ಸ್ವಂತ ದುಡ್ಡು ನನ್ನ ಸ್ವಂತ ದುಡ್ಡು ಅಂತ. ಇಂಥವು ಅಕ್ರಮವಾಗಿ ಅವ್ರು ಹಿಂದೆ ಹಿಂಬಾಲಕರಿಗೆಲ್ಲ ಬಿಟ್ಟೋದು, ಅಲ್ಲಿ ದುಡ್ಡು ಉಸುಲು ಮಾಡಿಸೋದು, ಅಲ್ಲಿ ನೋಡಕ್ ಜನರಿಗೆ ಅಂದ್ರೆ ಅಲ್ಲಿ ಕಿತ್ತೋದೇ ಜನರಿಂದ ಕಿತ್ತೋದು ದುಡ್ಡು, ಆ ದುಡ್ಡು ಅಲ್ಲಿರ್ತಕ್ಕಂಥ ಮಣ್ಣನ್ನು ಕಿತ್ತೋದು ದುಡ್ಡು ಕಿತ್ತಿಲ್ಲಿ ಜನರಿಗೆ ಸಹಾಯ ಮಾಡೋದು, ನಾಟಕ ಮಾಡೋದು ಮಾಡ್ತಾನೆ. ನಿಮ್ಗೊಂದು ಗೊತ್ತಿರ್ಲಿ ಸಂತೋಷ್ ಲಾಡ್ದ ನೇಚರ್ ಏನಂತಂದ್ರೆ, ಚುನಾವಣೆ ಸೋತ್ ಸೋತಾಗೆಲ್ಲ ಅಪ್ಪು ಐದು ವರ್ಷ ಅಲ್ಲಿ ಬಳ್ಳಾರಿ ಜಿಲ್ಲೆಗೆ ಇರೋದಲ್ಲ, ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ. ಲಾಸ್ಟ್ ಎಲೆಕ್ಷನ್ ಐತನ್ನೋ ಟೈಮಿಗೆ ಬಣ್ಣ ತಗೊಂಡು ಸ್ಕೂಲು ಬಿಲ್ಡಿಂಗ್ಗಳಿಗೆ ಕಸ ಬಳ್ಕೊಂಡು ಪೇಂಟ್ ಬಳ್ಕೊಂತ ಬಂದ್ಬಿಡ್ತಾನೆ ಒಂದ್ ಕಡೆ. ಇನ್ನೊಂದ್ ಕಡೆ ಒಂದೆಲ್ಲ ಒಂದು ಅನ್ನದ್ದು ಚೌಟು ಟೈಪ್ ಮಾಡಿಸಿ ಅನ್ನ ಉಚಿತವಾಗಿ ಊಟದ ವ್ಯವಸ್ಥೆ ಅಂತ ಬೋರ್ಡ್ ಹಾಕ್ಸ್ಬಿಡ್ತಾನೆ. ಗೆದ್ದ ಮೇಲೆ ಐತಲ್ಲ ಮತ್ತೆ ಎತ್ತ ಪ್ರಜಾ ತತ್ತ ಪ್ರಜಾ ಅಂತಾರ, ಅದೇ ಇದನ್ನೇ. ಗೆದ್ದ ಮೇಲೆ ಯಾರು ಜನರ ಕೈ ಸಿಗೋದಿಲ್ಲ, ಏನಿಲ್ಲ. ಯಾರನ್ನ ಹಳ್ಳಿ ಊರಲ್ಲಿ ಏನು ಕ್ವಶನ್ ಮಾಡಿದ್ರೆ ಇಂಗ್ಲೀಷಲ್ಲಿ ಸ್ಪೀಚ್ ಮಾಡಕ್ ಶುರು ಮಾಡ್ಬಿಡ್ತಾನೆ. ಇಂಗ್ಲೀಷ್ ಸ್ಪೀಚ್ ಮಾಡಿದ ತಕ್ಷಣ ಅವ್ರ ಹಣ ಕನ್ನಡ ಬರ್ತತಾನೆ, ಇಂಗ್ಲೀಷ್ ಬರ ಅಂತಂದ್ರೆ ಹೋಗೋದು. ಆಮೇಲೆ ಎಲ್ಲರೂ ಯಾರೇ ಗೊತ್ತಿರ್ಲಿ ಪರಿಚಯ ಇರ್ಲಿ ಹೆಗಲ ಮೇಲೆ ಕೈ ಹಾಕಿ ನನ್ನ ಹಣ ನೀನ್ ನನ್ನ ತಮ್ಮಣ್ಣ ನಿಮ್ಮ ಅಪ್ಪ ಹಿಂಗ ಹಿಂಗಂತ ನಾಟಕ ಮಾಡೋದು. ಮನೆಗೆ ಯಾರನ್ನ ತಂದೆ ತಮ್ಮರ್ದಾರ ಫೋಟೋ ಸತ್ತಿದ್ರ ಅಣ್ಣ ಏನಣ್ಣ ಎಷ್ಟು ಚೆನ್ನಾಗಿದೆ, ಯಾವಾಗ ಸತ್ತ ಸತ್ತವಲ್ಲ ಎಂಟು ಹತ್ತು ವರ್ಷ ವಯಸ್ಸಾಗಿರ್ತೈತಿ. ಹಾ ನಮ್ಮ ಬಳ್ಳಾರಿದ ಸಂತೋಷ್ ಲಾಡ್ದ ರಾಜಕೀಯ ಹೇಳ್ದ ನಾಟಕ ಎಷ್ಟು ನಾಟಕಕಾರ ಕಲಾಕಾರ ಅಂತಂದೇಳಿ ಸತ್ತ ಹತ್ತೈದು ವರ್ಷ ಆಗಿರ್ತಾವೆ. ಇವ್ ನನ್ಗೆ ಗೊತ್ತಿಲ್ಲ, ನಾ ಆತ ನಾವು ಬಹಳ ಫ್ರೆಂಡು, ನಾವು ಅಲ್ಲೇ ಕ್ರಿಕೆಟ್ ಆಡ್ತಿದ್ವಿ, ಇಲ್ಲಿ ಬ್ಯಾಟ್ ಹಾಕೋ ಹಿಂಗ್ ಹೋಗ್ತಿದ್ವಿ ಅಂತ. ಯಾರನ್ನ ಅಲ್ಲಿ ಮನೆಯಾಗ ಊಟಕ್ಕೆ ಕುಂದಪ್ಪ ಅಂತಂದ್ರೆ ಮುದ್ದಿ ಅವ್ರ ಮನೆಗೆ ಹೋದ್ ಜನ ಕ್ಯಾಮ್ರಾ ಇರ್ಬೇಕಂದ್ರೆ ಮುಂದೆ ಕ್ಯಾಮ್ರಾ ಐತಿಲ್ಲ ಅಂತ ಕೇಳ್ತಾನೆ ಅವ್ರು ಇಬ್ರು ಹುಡುಗ್ರಿಗೆ ಐತಂದ ಮುದ್ದೆ ಮುರ್ಕೊಂಡ್ ನಂಗೆ ತಿಂದು ಬಿಡ್ತಾನೆ. ಅಲ್ಲ, ಈ ಬಂಡವಾಳ ಬಂಡದ ಮಾತುಗಳಿಗೆ ಮೊನ್ನೆ ನಿಮ್ಗೆ ಗೊತ್ತಿರ್ಲಿ, ಎರಡು ವರ್ಷ ಸಾಧನೆ ಮಾಡಿದ್ರಿ ಅಲ್ಲಿ ಹೊಸಪೇಟೆಯಲ್ಲಿ. ಆ ಸಾಧನೆಯಿಂದಲೇ ತುಕಾರಾಮನ ಸಂತೋಷ್ ಲಾಡ್ ಹೊರಗಿಟ್ಟು ಸಾಧನೆ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟಿದೆ ಅಂತಂದೇಳಿ.
ಆಪರೇಷನ್ ಸಿಂಧೂರ ಇತ್ತೀಚೆಗೆ ಅವರೇ ಫ್ಲೈಟ್ ಮಾಡ್ಕೊಂಡು ಸ್ವಂತ ಖರ್ಚಿಂದ ಕರ್ಕೊಂಡ್ ಬಂದಿದ್ರು.
ಹಾ ಅದು ಒಂದು ವಿಷಯ ನೀವು ಹೇಳಿದ್ ಬಹಳ ಚೆನ್ನಾಗಾಯ್ತು. ನರೇಂದ್ರ ಮೋದಿ ಅವರು ವಿದೇಶದಿಂದ ಅದು ಆಪರೇಷನ್ ಸಿಂಧೂರ ವಿಷಯ ಗೊತ್ತಾಗಿ ಹೊರ ಬಂದ್ರು. ಈ ಮನುಷ್ಯ ಅದನ್ನು ದೊಡ್ಡದಾಗಿ ಹೇಳ್ತಾನೆ, ಏನಂದ್ರೆ ಎಲ್ಲರೂ ಬರ್ತಾರೆ ಸಹಜ ಬರ್ಬೇಕಂತಂದ್ರೆ. ಈ ಮನುಷ್ಯ ಹೇಳ್ತಾನೆ, ನಾನೊಂದಿಷ್ಟು ಇದ್ರೆ ನೋಡಿದೆ, ನಾನು ಹಲ್ಲು ತಿಕ್ಕದೆ ಒಂದೇ ಡ್ರೆಸ್ ಮೇಲೆ ನಾನು ಕರ್ಕೊಂಬಂದೆ. ಈ ಪುಣ್ಯಾತ್ಮನ ಏನು ಅಲ್ಲೇನು ಯುದ್ಧ ಮಾಡಿ ಕರ್ಕೊಂಬಂದ ಮಾತು ಹೇಳ್ಬೇಕಂತಂದ್ರೆ, ಫ್ಲೈಟ್ ಟಿಕೆಟ್ ಸ್ವಂತ ಅವರಪ್ಪನ ದುಡ್ಡಿನ ತಾಂಬಂದ ಮಾತು ಹೇಳ್ಬೇಕಂತಂದ್ರೆ. ಅಲ್ಲ, ಹೇಳಕ್ಕೊಂದು ಮಿತಿ ಮಿತಿ ವಿಚಾರ ಇರ್ಬೇಕು. ದಿನ ಮಾತೆತ್ತಿದ್ರೆ ಮಾತೆತ್ತಿದ್ರೆ ಮೋದಿಯವ್ರ ಮೇಲೆ ಮಾತಾಡಕ್ ಹೋಗಿ ದೊಡ್ಡನಂತ ಅನ್ಸ ಅಂತ ಅನ್ಸ್ಬೇಕು. ಇವತ್ತು ನಾನು ಒಂದು ವಿಷಯ ಹೇಳ್ತೀನಿ, ಮೋದಿಯವರ ಕಾಲಧೂಳಿಗೂ ಸಂತೋಷ ಸಂತೋಷ್ ಲಾಡ್ ಸಮ ಅಲ್ಲ. ಅಲ್ಲೇ ಇರ್ತಕ್ಕಂಥ ಸೊಂಡೂರು ಇರ್ತಕ್ಕಂಥ ತನ್ನ ಇಪ್ಪತ್ತೈದು ವರ್ಷ ಇರ್ತಕ್ಕಂಥ ಸೊಂಡೂರು ಕಾನ್ಸ್ಟಿಟ್ಯೂನ್ಸಿ ಎಷ್ಟು ರಿಸರ್ವೇಷನ್ ಆಗಿದೆ, ಇವಾಗ್ಲೂ ಬಡ ಬಗ್ರು ಅಲ್ಲೇ ಇದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ಸ್ಕೀಮ್ಗಳು ಸೊಂಡೂರನ್ನು ಮುಟ್ಟೇ ಇಲ್ಲ. ಬರೀ ಅವ್ರ ಹಿಂಬಾಲಕರಿಗೆ, ತುಕಾರಾಮ್ನ ಹಿಂಬಾಲಕರಿಗೆ ಕಾರ್ಗಳು ಒಬ್ಬೊಬ್ಬರು ಮನೆ ಮೂರು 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 ಎರಡು ಮೂರು ಕಾರ್ಗಳು ನಿಲ್ಸಂತಾರೆ. ಇವತ್ತು ಎಸ್ ಸಿ ಎಸ್ ಟಿ ಕಾಲೋನಿಗಳು ಅವ್ರ ಫಾಲೋವರ್ಸ್ ಇಲ್ಲ, ಅಲ್ಲಿ ಮಾತ್ರ ಸಿ ಸಿ ರೋಡ್ ಬಿದ್ದವೆ. ಹೇಳ್ತಾ ಹೋದ್ರೆ ಸಾಕಷ್ಟು ಅನ್ಯಾಯ ಅಲ್ಲಿ ಆಗ್ತಾ ಇರೋದು.
ಆಮೇಲೆ ಅದೊಂಥರ ಕೆ ಜಿ ಎಫ್ ಸಿನಿಮಾದಾಗ ಹೆಂಗ್ ಒಂಥರ ನಿಗೂಢವಾಗಿದೆಯಲ್ಲ, ಅದೇ ರೀತಿ ನಿಗೂಢವಾಗಿನೇ ಒಂಥರ ಅಲ್ಲಿ ಈ ಸಂತೋಷ್ ಲಾಡ್ ತುಕಾರಾಮ್ ಒಂದು ಒಂದು ರೀತಿ ಆ ವ್ಯೂಹ ಮಾಡಿ ಅನೇಕ ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಅನೇಕ ಫ್ಯಾಕ್ಟರಿಗಳಲ್ಲಿ ಇಲ್ಲಿಗಲ್ ಎಲ್ಲ ನಡೀತಾ ಇದಾವೆ, ಇಲ್ಲಿಗಲ್ ಮೈನಿಂಗ್ ಮಾಡ್ತಾ ಇದಾರೆ, ಓವರ್ ಅಕ್ರಮ ಸಾಗಾಟ ಮಾಡ್ತಾ ಇದಾರೆ. ಇವತ್ತು ಜಿಂದಾಲ್ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಕಂಪ್ನಿಗಳಲ್ಲಿ ಸಂತೋಷ್ ಲಾಡ್ ಹಿಂಬರಕಲ್ ಬಿಟ್ರೆ ಇನ್ಯಾರಿಲ್ಲ. ಇವತ್ತು ಮಾತಿತ್ತು ಸಂತೋಷ್ ಲಾಡ್ ಹೇಳ್ತಾನ, ನಾನು ರಾಜಕೀಯಕ್ಕೆ ಬಂದಾಗ್ಲಿದ್ದ ನಾನು ನಾನು ನಾನ್ನೂರಿಂದ ಐನೂರು ಕೋಟಿ ದುಡ್ಡು ಕಳ್ಕಂದೆ ಅಂತಂದು ಹೇಳ್ತಾನೆ. ಎಲ್ಲಿ ಕಳ್ಕಂದಾನೆ, ಯಾರಿಗೆ ಕಳ್ಕಂದಾನ ಅದು ಒಬ್ರಿಗೇನೋ ಗೊತ್ತಾಗಬೇಕಲ್ಲ. ನಾನೂರಿಂದ ಐನೂರು ಕೋಟಿ ಕಳ್ಕಂದಿನ ಅಂತಂದ್ರೆ ಹೆಂಗ್ ದುಡ್ದ ಹೆಂಗಂತ ಗೊತ್ತಾಗಬೇಕಲ್ಲ. ತಾವೇ ನೋಡ್ತಾ ಇದ್ರಿ ಮೀಡಿಯಾದಲ್ಲಿ, ನಾನು ಈ ರಾಜಕೀಯಕ್ಕೆ ಬಂದು ನಾನ್ನೂರಿಂದ ಐನೂರು ಕೋಟಿ ದುಡ್ಡು ಕಳ್ಕಂದಿನ ಅಂತ ಹೇಳ್ತಾನೆ. ಹೆಂಗ್ ಕಳ್ಕೊಂಡೆಪ್ಪ, ಅದನ್ನ ಬಿಚ್ಚನ್ನು ತೋರ್ಸಪ್ಪ, ಯಾರಿಗೆ ಕೊಟ್ಟಿ ನಾನೂರ ಐನೂರು ಕೋಟಿ ದುಡ್ಡು? ಅಲ್ಲಿ ಏನಾದ್ರು ಫ್ರೀ ಮಾಡಿದ್ನಪ್ಪ ಅಂತಂದ್ರೆ ಕೆ ಎಸ್ ಆರ್ ಸಿ ಬಸ್ಗಳೆಲ್ಲ ಕರ್ಕೊಂಬಂದು ಜನ ಕರ್ಕೊಂಬಂದು ಫ್ರೀ ಮಾಡಿ ಜನಗಳು ಕರೆಸ್ತಾರೆ. ಯಾ ಆಮೇಲೆ ಏನನ್ನ ಸೊಂಡ್ರಲ್ಲಿ ಒಂದು ಸ್ಟೇಜ್ ಹಾಕ್ಸಿದ್ರೆ ಯಾರೋ ಮೈನಿಂಗ್ ಓನರ್ಗೆ ಕಾಂಟ್ರಿಬ್ಯೂಷನ್ ಕೊಡಿಸ್ತಾರೆ. ಊಟದ ಏನನ್ನ ಜನಗಳಿಗೆ ಬಂದ್ರೆ ಊಟದ ಹಾಕ್ತಾರಪ್ಪ ಅಂತಂದ್ರೆ ಅವರೊಬ್ರು ಮೈನಿಂಗ್ ಓನರ್ಗೆ ಹೇಳ್ತಾರೆ. ಇನ್ನು ಏನಾದ್ರು ಮೂವ್ಮೆಂಟ್ಸ್ ಅವು ಕೊಡ್ಬೇಕಪ್ಪ ಅಂತಂದ್ರೆ ಟ್ರಾನ್ಸ್ಫರ್ ಅಂತಂದೇಳಿ ಬರ್ತಾರೆ. ಯಾರೇ ಅಧಿಕಾರಿಗಳು ಬಂದಪ್ಪ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕಮಿಷನ್ ತಗಂತಾರೆ. ಏ ಒಬ್ಬನಿಗೆ ಹೇಳಿದ ಏನು ಮಾಡಿಸ್ಕೊಡಂತಾರೆ. ತನ್ನ ಸ್ವಂತ ದುಡ್ಡಿಂದ ನೀನ್ ಏನು ದಾನ ಧರ್ಮ ಮಾಡಿಯಪ್ಪ? ಇವತ್ತು ನೀನಲ್ಲಿ ಎಂ ಎಲ್ ಎ ಕಾರಣ ಯಾರು? ಅನಿಲ್ ಲಾಡ್ ಅವ್ರ ಅಪ್ಪ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಿಮಗೆ. ಇವತ್ತು ಅಂತರ್ನೇ ನೀವು ತುಳಿದಾಕ್ಬಿಟ್ರಿ ಮಾತು ಹೇಳ್ಬೇಕಂತಂದ್ರೆ. ಘೋರ್ಪಡೆ ಅಂತ ಫ್ಯಾಮಿಲಿನೇ ನೀವು ತುಳಿದಾಕ್ಬಿಟ್ರಿ ಮಾತು ಹೇಳ್ಬೇಕಂತಂದ್ರೆ. ಏನಿದೆ ನಿಮ್ಮ ಒಂದು ನೈತಿಕತೆ? ಸೊಂಡ್ರು ಒಂದು ಕ್ಷೇತ್ರದಾಗ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ, ಇನ್ನು ಇಡೀ ದೇಶದ ಬಗ್ಗೆ ಮತ್ತೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಯಾವ್ದು ನೈತಿಕತೆ ಇದೆ, ನಿಮ್ಗೆ ಏನಿದೆ ಮಾತಾಡ್ಬೇಕಂತ? ಅದೇ ಹಳೆ ಬಸ್ ಸ್ಟ್ಯಾಂಡ್ ಸೊಂಡ್ರಲ್ಲಿ, ಅದೇ ಹಳೆ ಆಸ್ಪತ್ರೆ. ಇವತ್ತಿನ ಮಟ್ಟ ನಿಮ್ ಕೈಲೇ ಡಿ ಎಂ ಎಫ್ ಫಂಡ್ ಸಾವಿರಾರು ಕೋಟಿ ಇದ್ರು ಕೂಡ ಸಂಡೂರು ತಾಲೂಕು ಅಭಿವೃದ್ಧಿ ಪಡಕ್ಕಾಗಿಲ್ಲ. ಅದೇ ಹದಿನೈದು ದಿನಗಳಿಗೊಮ್ಮೆ ನೀರು. ನೆಕ್ಸ್ಟ್ ನಾನು ಇನ್ನೂ ಮುಂದೆ ಮುಂಬರ್ತಕ್ಕಂಥ ಎಲೆಕ್ಷನ್ ಕೂಡ ಬಂದ್ರೆ ನಿಮ್ಗೆ ಕೇಳ್ತೀನಿ, ನಾನು ಇವೇ ಪ್ರಶ್ನೆಗಳು ಕೇಳ್ತಿರ್ತೀನಿ, ನೀವು ಇವನೇ ಪ್ರಚಾರ ಮಾಡ್ತಿರ್ತೀರಿ. ಪರಿಸ್ಥಿತಿ ಹಂಗಿದೆ. ಮೊನ್ನೆ ಬೈ ಎಲೆಕ್ಷನ್ ಆಗ್ಬೇಕಾದ್ರೆ ಎರಡು ಮೂರು ತಿಂಗಳಲ್ಲಿ ನಾನು ಬಸ್ ಸ್ಟ್ಯಾಂಡ್ ಕಟ್ತೀನಿ ಅಂತಂದ್ರೆ, ಇನ್ನಾದ್ರೂ ಅದೇ ಬಸ್ ಸ್ಟ್ಯಾಂಡ್ ಬಿದ್ದಿದೆ. ಅವನು ಒಂದು ಟೌನ್ ಹಾಲ್ ಅಲ್ಲಿ ಕಟ್ತಾ ಇದ್ದಾರೆ, ಅದು ಕಮಿಷನ್ ಕೊಟ್ಟಿಲ್ಲ ಕಾಂಟ್ರಾಕ್ಟರ್ ಅಂತಂದೇಳಿ ಅದು ಟೌನ್ ಹಾಲ್ ಇದುವರೆಗೂ ಓಪನ್ ಮಾಡಕ್ಕೆ ಬಿಟ್ಟಿಲ್ಲ. ಒಂದೊಂದು ವಿಂಡ್ ಫ್ಯಾನಿಗೆ ಕನಿಷ್ಠ ಅಂದ್ರೆ ಇಪ್ಪತ್ನಾಲ್ಕು ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಇದನ್ನು ಸ್ವತಃ ವಿಂಡ್ ಫ್ಯಾನರೇ ಬಂದು ಹೇಳ್ತಾರೆ. ಅಲ್ಲಿ ಏನಾದ್ರು ವಿಂಡ್ ಫ್ಯಾನರ್ ಅಲ್ಲಿ ಹಾಕ್ಲಿಕ್ಕೆ ಹೋದ್ನಪ್ಪ ಅಂದ್ರೆ ಅವ್ರ ಹಿಂಬಲಕರೇ ಹೋಗಿ ಸ್ಟಾಪ್ ಮಾಡಿಬಿಡೋದು, ಮತ್ತೆ ಅದನ್ನ ಶಾಸಕರ ಮುಖಾಂತರ ಹೇಳ್ಬೇಕು. ಇಲ್ಲ ಸಬ್ ರಿಜಿಸ್ಟರ್ ಯಾವ ಮಟ್ಟಕ್ಕೆ ನಡೀತಪ್ಪ ಅಂದ್ರೆ, ಸಬ್ ರಿಜಿಸ್ಟರ್ ಆಫೀಸಿಗೆ ಏನಾದ್ರು ರಿಜಿಸ್ಟ್ರೇಷನ್ ಹೋದ್ರೆ ಸಬ್ ರಿಜಿಸ್ಟರ್ ಬಂದು ಅವ್ರಿಗೆ ಹೇಳ್ಬೇಕು, ಹೋಗಿ ಎಂ ಎಲ್ ಎ ಕಂಡು ಬಾ ಅನ್ನೋ ಪರಿಸ್ಥಿತಿ ಬಂದಿದೆ ಅಲ್ಲಿ. ಆಮೇಲೆ ಅದಕ್ಕೆಲ್ಲ ಗ್ರಾವಲ್ ಹೊಡೆದಾಗ್ಲಿ ಜೆಲ್ಲಿ ಮೆಟೀರಿಯಲ್ ಎಲ್ಲ ಅವ್ರ ಹಿಂಬಾಲಕರೇ ಸಪ್ಲೈ ಮಾಡ್ಬೇಕು ಏನೇ ಇದ್ರು ಕೂಡ. ಮತ್ತೆ ನಾವೇನು ಮಾಡಿಲ್ಲ ನಾವೇನು ಮಾಡಿಲ್ಲ ಅಂತಂದು ಹೇಳ್ತಾರೆ.